ರಸ್ತೆ ಅಗಲೀಕರಣ ಆಗಿದಿದ್ದಕ್ಕೆ ಹಾಗೂ ಒಳಚರಂಡಿ ಕಾಮಗಾರಿಗೆ ಬೇಸತ್ತು ಪಟ್ಟಣ ಪಂಚಾಯಿತಿ ಮುಂಭಾಗದಲ್ಲಿ ಉಪವಾಸ ಸತ್ಯಾಗ್ರಹ ಕೈಗೊಂಡ ಪಟ್ಟಣ ಪಂಚಾಯಿತಿ ಸದಸ್ಯರು ಹಾಗೂ ಮಾಜಿ ಸದಸ್ಯರು. ಕುಷ್ಟಗಿ ತಾಲೂಕಿನ ತಾವರಗೇರಾ ಪಟ್ಟಣದ ಬಸವಣ್ಣ ಕ್ಯಾಂಪ್ನಲ್ಲಿ ಬರುವ 14, 15 ಮತ್ತು 16ನೇ ವಾರ್ಡ್ನಲ್ಲಿ ಹಾದು ಹೋಗುವ ಮುಖ್ಯ ರಸ್ತೆಯು ಮೊದಲು 30 ಫೀಟ್ ರಸ್ತೆ ಇದ್ದು, ಇದು ಈಗ ಕೇವಲ 10 ಫೀಟ್ ರಸ್ತೆ ಆಗಿರುವುದನ್ನು ಖಂಡಿಸಿ ಉಪವಾಸ ಸತ್ಯಾಗ್ರಹ ಕೈಗೊಂಡರು. ವಾರ್ಡ್ನ ರಸ್ತೆಯಲ್ಲಿ ಮನೆ ನಿರ್ಮಿಸಿರುವ ವ್ಯಕ್ತಿ ವಿರುದ್ಧ ಮತ್ತು ಪಂಚಾಯತ್ ಮುಖ್ಯಾಧಿಕಾರಿಯವರ ದುರಾಡಳಿತ ಖಂಡಿಸಿ ಇದು ಸಾರ್ವಜನಿಕ ಹಿತಾಸಕ್ತಿ ಮೇರೆಗೆ ತಾವರಗೇರಾ ಪಟ್ಟಣ ಪಂಚಾಯತ್ ಕಾರ್ಯಾಲಯದ ಮುಂದೆ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಯಿತು. ತಾವರಗೇರಾ ಪಟ್ಟಣದ 14, 15 ಮತ್ತು 16ನೇ ವಾರ್ಡ್ನಲ್ಲಿ ಹಾದು ಹೋಗುವ ಮುಖ್ಯ ರಸ್ತೆಯಿಂದ ಹೋರಾಟಗಾರರು ಮೆರವಣಿಗೆ ಮೂಲಕ ಹೋರಾಟದ ಘೋಷಣೆ ಕೂಗುತ್ತಾ ತಾವರಗೇರಾ ಪಟ್ಟಣದ ಮುಖ್ಯ ರಸ್ತೆಯಿಂದ ಬಂದು ಪಟ್ಟಣ ಪಂಚಾಯತ್ ಕಾರ್ಯಾಲಯದ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮುಖಾಂತರ ಉಪವಾಸ ಸತ್ಯಾಗ್ರಹಕ್ಕೆ ಚಾಲನೆ ನೀಡಿದರು. ಸದ್ಯ ಒಳಚರಂಡಿ ಕಾಮಗಾರಿಯು ನಡೆಯುತ್ತಿದ್ದು, ಈ ಕಾಮಗಾರಿಯ ಬಗ್ಗೆ ಈ ಹಿಂದೆ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಯಾಗಿರುವ ಈ ವಿಷಯ ಕುರಿತು ಸ್ವವಿಸ್ತಾರವಾಗಿ ತಿಳಿ ಹೇಳುವುದರ ಜೊತೆಗೆ ತಕರಾರು ಅರ್ಜಿ ಸಲ್ಲಿಸಿದ್ರು. ಈ ತಕರಾರು ಅರ್ಜಿ ಆಧಾರದ ಮೇಲೆ ಮಾನ್ಯ ಮುಖ್ಯಾಧಿಕಾರಿಗಳು ಮತ್ತು ಸಂಬಂಧಪಟ್ಟ ಜೈ ಹಾಗೂ ಕಾಂಟ್ರಾಕ್ಟರ್ ಸ್ಥಳಕ್ಕೆ ಆಗಮಿಸಿ ಸೂಕ್ತ ಚರಂಡಿ ಮತ್ತು ಸಿಸಿ ರಸ್ತೆ ಕಾಮಗಾರಿ ನಡೆಯುವಲ್ಲಿ ಸರ್ಕಾರ ರಸ್ತೆ ಒತ್ತುವರಿ ಮಾಡಿರುವ ಮನೆಗಳ ಗೋಡೆಗೆ ಬಣ್ಣದಿಂದ ಮಾರ್ಕ್ ಮಾಡಿ ಹೋದರು. ಅಲ್ಲಿಂದ ಕೆಲವು ದಿನಗಳವರೆಗೆ ಕಾಮಗಾರಿ ಸ್ಥಗಿತ ಮಾಡಿದ್ರು. 3 ದಿನಗಳ ಹಿಂದೆ ಸರ್ಕಾರಿ ರಜೆ ಇರುವುದರಿಂದ ಪುನಃ ಆ ಸ್ಥಳದಲ್ಲಿ ಕಾಮಗಾರಿ ಪ್ರಾರಂಭಿಸಿರುವುದನ್ನು ಗಮನಿಸಿದ ಶ್ರೀ ಲಕ್ಷ್ಮಣ್ ಮುಖಿಯಾಜಿ, ಸಮಾಜ ಸೇವಕರು ಹಾಗೂ ಮಾಜಿ ಪಟ್ಟಣ ಪಂಚಾಯತ್ ಸದಸ್ಯರು ಜೊತೆಗೂಡಿ ದಿಢೀರನ್ನೇ ಪಟ್ಟಣ ಪಂಚಾಯತ್ ಕಾರ್ಯಾಲಯದ ಮುಂದೆ ಉಪವಾಸ ಸತ್ಯಾಗ್ರಹ ಕೈಗೊಂಡಿದ್ದಾರೆ. ಒಳಚರಂಡಿ ಕಾಮಗಾರಿಯು ಅವೈಜ್ಞಾನಿಕವಾಗಿ ಕೂಡಿರುತ್ತದೆ. ಜೊತೆಗೆ ಕಾಮಗಾರಿಯಲ್ಲಿರುವ ಯೋಜನೆ ಪ್ರಕಾರ ಯೋಜನಾ ವರದಿ ಮತ್ತು ಕ್ರಿಯಾ ಯೋಜನೆ ಪ್ರಕಾರ ಅಂದ್ರೆ ಉದ್ದ ಅಳತೆ ಇರುವುದಿಲ್ಲ. ಹಾಗಾಗಿ ಈ ಕಾಮಗಾರಿಯ ಯೋಜನೆ ಪ್ರಕಾರ ಕೆಲಸ ನಡೆಯಬೇಕು. ಈ ಬೇಡಿಕೆ ಈಡೇರಿಸುವ ತನಕ ನಾನು ಮತ್ತು ನನ್ನ ಸಹ ಹೋರಾಟಗಾರರು ಈ ಹೋರಾಟ ಬಿಟ್ಟು ಎದ್ದೇಳುವುದಿಲ್ಲ ಎಂದರು. ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿಗಳು ಕಾಮಗಾರಿ ಸ್ಥಳಕ್ಕೆ ಆಗಮಿಸಿ ಒತ್ತುವರಿ ಮನೆಗಳ ಗೋಡೆ ಬಣ್ಣ ಹಚ್ಚಿ ಹೇಳಿದವರು ಇಂದು ಬದಲಾಗಿ ಒತ್ತುವರಿದಾರರ ಪರ ನಿಂತಿರುವುದು ಖಂಡನೀಯವಾಗಿರುತ್ತದೆ. ಮಾನ್ಯ ತಹಸೀಲ್ದಾರ್ ಸಾಹೇಬ್ರು ಈ ಹೋರಾಟದ ಸ್ಥಳಕ್ಕೆ ಬರುವಂತೆ ಭರವಸೆ ನೀಡಿದ್ರು. ಆದರೆ ಬೇರೆ ಕೆಲಸದ ಒತ್ತಡದಿಂದ ಬರುವುದಕ್ಕೆ ಸಾಧ್ಯವಾಗಿಲ್ಲ. ಇವರ ಪರವಾಗಿ ಉಪ ತಹಸೀಲ್ದಾರ್ ಮತ್ತು ಮುಖ್ಯಾಧಿಕಾರಿಗಳು ಈ ಹೋರಾಟ ಸ್ಥಳಕ್ಕೆ ಬಂದು ಹೋರಾಟಗಾರರಿಗೆ ಮನವೊಲಿಸುವ ಪ್ರಯತ್ನಿಸಿದ್ರು. ಆಗ ಹೋರಾಟಗಾರರು ಅವರ ಮಾತಿಗೆ ಬಗ್ಗದೆ ಈ ಉಪವಾಸ ಸತ್ಯಾಗ್ರಹ ಮುಂದೂಡಲಾಯಿತು. ಹಾಗಾಗಿ ಕೂಡಲೇ ಈ ಕಾಮಗಾರಿಯನ್ನು ನೇರ ಸಿಸಿ ರಸ್ತೆ ಮತ್ತು ಒಳಚರಂಡಿ ಕಾಮಗಾರಿ ಮಾಡಬೇಕು. ಜೊತೆಗೆ ಸರ್ಕಾರಿ ರಸ್ತೆ ಸಾರ್ವಜನಿಕರಿಗೆ ಹಾಗೂ ಸಾರ್ವಜನಿಕರ ವಾಹನಗಳಿಗೆ ಓಡಾಡಲು ಅನುಕೂಲಕರವಾಗಿ ರಸ್ತೆ ನಿರ್ಮಾಣವಾಗಬೇಕು. ಒತ್ತುವರಿ ಮನೆಗಳನ್ನು ತೆರವುಗೊಳಿಸಬೇಕು. ಒಂದು ವೇಳೆ ತೆರವುಗೊಳಿಸುವಲ್ಲಿ ವಿಫಲವಾದರೆ ಮುಂದಿನ ದಿನಮಾನಗಳಲ್ಲಿ ಹೋರಾಟ ಮಾಡುವುದು ದಿಟ್ಟ ಹೋರಾಟಕ್ಕೆ ಮುಂದಾಗುತ್ತೇವೆ ಹಾಗೂ ದಿನದಿಂದ ದಿನಕ್ಕೆ ತೀವ್ರತೆಯನ್ನ ಹೆಚ್ಚಿಸಬೇಕಾಗುತ್ತದೆ. ಜೊತೆಗೆ ಈ ಹೋರಾಟದಲ್ಲಿ ನಮ್ಮವರಿಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಇದಕ್ಕೆ ನೇರ ಹೊಣೆಗಾರರು ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳೇ ಕಾರಣ ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಶ್ಯಾಮೂರ್ತಿ ಹಂಚಿ, ಪಟ್ಟಣ ಪಂಚಾಯಿತಿ ಸದಸ್ಯರು ಗೌತಮ್ ಭಂಡಾರಿ, ಲಕ್ಷ್ಮಣ್ ಮುಖಿಯಾಜಿ, ಸಮಾಜ ಸೇವಕರು ವೀರೇಶಪ್ಪ ಬೋವಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.